Hi friends and family, welcome back to my YouTube channel. ಈ ವ್ಲಾಗ್ ತುಲೆ ಒಂಜಿ ಸಂಡೆ ದಾದಿಪ್ಪುಂಡು. ಸಂಡೆಡ್ ಎಂಕ್ಲು ದಾದ ಮತ ಮನ್ಪುವ ಮಾರ್ನಿಂಗ್ ರೂಟೀನ್ ಆದಿಪ್ಪು, ಬೊಕ್ಕ ನೈಟ್ಗೆ ಫುಡ್ ಮಾತ ದಾದ ಮನ್ಪುವ ಪಂಡದು ಈ ವ್ಲಾಗ್ಡ್ ಯಾನ್ ಪಾಡೊಂದುಲ್ಲೆ. ಲಾಸ್ಟ್ ಮುಟ್ಟಲ ತೂಲೆ. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಸಬ್ಸ್ಕ್ರೈಬ್ ಮನ್ಪುಲೆ.
ಆರು ಆರು ಒಂದು ಎರಡು ಇನ್ನು ನಾಲ್ಕು.
ಆ ಎಷ್ಟೆಷ್ಟು ತಿಂದಿ?
ಇಪ್ಪತ್ತು ಒಂದು.
ಗುಡ್ ಬಾಬೆ, ನೀನು ನೀನು ಗುಡ್. ಮಂತಲಕನೇ ಖಾಲಿ ಆವೊಂದುಂಡು. ಆತ್ ಎಡ್ಡೆ ಆತನಂದು ಉಂದೆ ಏತ್ ಸ್ಮೂತ್ ಪಂಡ ಮಲ್ಲಿಗೆ ಮಲ್ಲಿಗೆ ಲೆಕ್ಕ ಮಲ್ಲಿಗೆ ಇಡ್ಲಿ ಮನ್ಪತ ಆ ಥರ. ಉಂದು ಅಪ್ಪ ಮಂತ ನಾನು ಇಡ್ಲಿಡ್ ಇಡ್ಲಿದ ಬಂದ ಉರ್ದು ಪಾಡ್ನ. ಯಾನ್ ಇಡ್ಲಿ ಮನ್ಪೊಡುಂದೇ ಎಣ್ಣನೆ ಇಡ್ಲಿ ಬೋರ್ಚಿಂದಾಂಡ್ ಇಡ್ಲಿಗ್ ಸಾರು ಜಾಸ್ತಿ ಪೋಪುಂಡತ, ಮಟನ್ ಸಾರು ಚೂರು ಉಂಡು. ಅಂಚಾದ್ ಯಾನ್ ಅಪ್ಪದಡ್ಡೆ ಮಂತೆ ಇಡ್ಲಿದ ಬಂದ ಮಸ್ತ್ ಟೇಸ್ಟ್ ಆಪುಂಡು.
ನೀನು ಇದನ್ನು ತುಳಿ, ನಾನು ಗುಡಿಸ್ತಾನೆ ಉರಿಸ್ತಾನೆ, ನನಗೆ ಮತ್ತೆ ಬರೀಲಿಕ್ಕುಂಟು ತುಂಬ. ಈಗ ಎಷ್ಟು ಆಯಿತು? ನಾಲ್ಕು.
ಮಸ್ತ್ ಖುಷಿ ಆಪುಂಡು. ಯಾನ್ ನಮ ಒಂಜಿ ಒವ್ವೇ ತಿಂಡಿ ಮನ್ಪುನಗ ಮುಗಿಯೋಡು, ಮುಗಿಂಡ ನಮಕ್ಕೊಂಜಿ ಮನ್ಪುಗ ಅಂದ್ ಇಂಟ್ರೆಸ್ಟ್ ಬರ್ಪುಂಡು. ಇಜ್ಜಂಡ ಈ ಸಲ ಮನ್ಪುನಗ ತಿಂದಿಜಿಂಡ ಕುಡೋರ ಮನ್ಪೆರ ಮನಸ್ಸು ಬರ್ಪುಜಿ. ಜೋಕುಲು ತಿನೋಡು, ಗಮ್ಮತ್ ತಿನೋಡು, ಮಂತ್ ಕೊರಿಯರಲ ಇಷ್ಟ ಆಪುಂಡು. ಅಪಗ ಉಂದು ಅರ್ಧಕ್ಕರ್ಧ ದಕ್ಕುಣೆ ಅರ್ಧಕ್ಕರ್ಧ ವೇಸ್ಟ್ ಮನ್ಪುಣೆ ಮಂತುಂಡ ನಮಕ್ಕಲ ಬೇಜಾರಾಪುಂಡು. ಮನ್ಪುಣೆನೆ ಬೋಡ್ಚಿ, ಅಕ್ಲೆಗ್ಲ ಒಂಜಿ ಆಸೆ ಆವೊಡು ಪಂಡುದು ಆಪುಂಡು. ಅಂಚ ಐಕ್ ಯಾನ್ ಸಂಡೆ ಬನ್ನಗ ದೋಸೆ ಸೇಮಿಗೆ ಅಂಚ ಮಾತ ಮನ್ಪುಣೆ, ಜೋಕುಲು ತಿನ್ಪೆರತ. ನಮ ಗಡಿಬಿಡಿ ಗಡಿಬಿಡಿ ಇಪ್ಪುವ. ಒಂಜೊಂಜಿ ದಿನ ವನಸುಲ ಮನ್ಪುವ ಎಂಕುಲು. ವಾರಡೊಂಜಿ ರಡ್ಡ್ ಮೂರು ಸಲ ವನಸೆ, ಬೊಕ್ಕ ವಾರಡೊಂಜಿ ಮೂಜಿ ನಾಲ್ ದಿನ ಮಾತ್ರ ತಿಂಡಿ ಮನ್ಪುಣೆ ಯಾನ್. ವನಸುಲ ಮಂತುಂಡ ಎಡ್ಡೆ ಜೋಕುಲೆಗ್. ಡೈಲಿ ತಿಂಡಿ ಯಾನ್ ಮನ್ಪುಜಿ, ರಡ್ಡ್ ದಿನಕ್ಕೊರ. ಇನಿ ತಿಂಡಿ ಮಂತುಂಡ ಎಲ್ಲೆ ತಿಂಡಿ ಮನ್ಪುಜಿ ಅಂಚ. ಇತ್ತೆ ಎಲ್ಲೆ ಯಾನ್ ಮನ್ಪುವೆ, ದಾಯೆ ಪಂಡ ಇಂದೆಟ್ ಬಂದ ಉಂಡತ ದೋಸೆ ಮನ್ಪೊಡು, ತುಪ್ಪ ದೋಸೆ.
ಉಂದೆಟ್ ಮಸ್ತ್ ಬಂದೊಂಡು ಜಪ್ಪುಂಡು. ಐಕೆ ಪನ್ಪುಣೆ ದಾದತಂಡ
ಹ, ನೀನ್ ನೋಡಿದ್ದು ಇವತ್ತಾಯ್ತಾ ನಾನು ತಿನ್ನೋದು.
ಐಕೆ ಪನ್ಪುಣೆ ದಾಯ್ತಂಡ ಜೋಕ್ಲೆಗ್
ನಾನು ಟಿಫಿನಲ್ಲಿ ತಕೊಂಡು ಹೋದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಡೌಟ್ ಮಾಡ್ತಾರೆ.
ಆ ಜೋಕುಲೆಗ್ ಚೂರು ಆಸೆ ಪುಟ್ಟಾವೊಡು. ಒಂಜೊಂಜಿ ದಿನ ವನಸ್ ಮಂತಂಡ ಇಂಚ ಆಸೆಡ್ ತಿನ್ಪೇರು.
ಇವೇ
ಇಜಂಡ ದಕ್ಕುಣೆ ವೇಸ್ಟ್ ಮನ್ಪುಣೆ. ಓ ಯಾನ್ಲಂಚನೆ ಒಂಜಿ ತಪ್ಪು ಮನ್ಪು ದಾದ ಪಂಡ ತಾರ ಮರ ಮಂತದ್ದು ಇಡ್ನೆ ಜೋಕುಲು ತಿನ್ನಾಡು ಪಂಡದು. ಅಕ್ಲು ಒರೊರ ರಜೆ ಟಿಪ್ಪುವೆರ್ ಇಲ್ಲಾಲ್ ತಿನ್ನಾಡು ಅಂದ್ ಪಂಡದು. ಅವು ಅಕ್ಲೆಗ್ ಒರೊರ ಬೇತೆ ತಿಂಡಿ ಗಿಂಡಿ ಮಾತ ಇತ್ತಂಡ ಬೇಕರಿದ ಮಾತ ಐನ್ ತಿಂದುದೇ ಮುಗಿಪುವೆರ್. ಉಂದು ಅಂಚನೆ ಬಾಕಿ. ಇನಿ ಮಸ್ತ್ ಖುಷಿ ಆಂಡ್ ತಿನ್ನೊಂದುಲ್ಲೆರ್ ಜೋಕುಲು. ಅಂಚ ಆರೂರಿ ಬರೋಡಾತೆ ತಿನಿಯರ ಒಂಬರೆ ಗಂಟೆ ಆಂಡ್. ಆರವಳು ಪಿದೈ ಕೆಲಸ ಮಂತೊಂದುಲ್ಲೆರ್ ಗಾರ್ಡನ್ದ.
ನೋಡಂತೆ.
ನನಗೆ ಬೇಡ, ನನಗೆ ಚಾಕ್ಲೇಟ್ ಫ್ಲೇವರ್.
ದೊಡ್ಡ ಜಾಸ್ತಿ ಸಣ್ಣ ಪೀಸ್ ಕೊಟ್ಟರು ಇದು ಮಾವಿದು ಎಷ್ಟೊಂದು ಇತ್ತು.
ನಾನು ತಿಂದೆ.
ನಾನು ಮತ್ತೆ ಸೇರಿದ್ದೆ ಮಾವಿದು ತಗೊಳ್ತಾನೆ ಅಂತ.
ಈಗ ಬೇ ಇದುಂಟಲ್ಲ, ಮಧ್ಯಾಹ್ನ ನಾನು ಊಟ ಮಾಡಿ ತಿಂದೆ. ಆ, ಮತ್ತೆ ಇನ್ನು ಮಮ್ಮಿ ಬೈಯುವರು ಅಂತೇಳಿ ಬಿಟ್ಟದು.
ಓಹೋ, ಅಷ್ಟು ಭಯ ಉಂಟು.
ಮತ್ತೆ
ಹ್ಞೂ,
ಅಷ್ಟು ಒಳ್ಳೆದಿಲ್ಲ ಅದೇ ಬೇ.
ಅದು
ಚಂದ ಉಂಟು, ಒಂದು ಪೀಸ್ ತಿನ್ನಂತೆ ತಿಂದ್ಯಾ?
ನನಗೆ ಬೇಡ. ಇಲ್ಲಿ ಸ್ಪೆಷಲ್ ಸ್ವೀಟ್ ಉಂಟು,
ನಾನು ಕೋಕೋ ತಿಂದೆ, ಕೋಕೋ ಇದು.
ಸ್ಪೆಷಲ್ ಸ್ವೀಟ್ ಉಂಟು.
ಅದು
ಏಕ
ಅದು ನಂಗೆ.
ಅಲ್ಲಿಟ್ಟರೆ ಇರುವೆ ಬರ್ತದೆ. ಆ ಬಾಕ್ಸ್
ನಾನು ಇದು ಹೀಗೆ ಇಟ್ಕೊಳ್ಬೇಕಾ?
ಆ ಬಾಕ್ಸಿನೊಳಗೆ ಹಾಕಿ ಇರುವೆ ಬರ್ತದೆ ಅಂತ. ಓ, ಎಂಥದ್ದು ಕೂತುದಾ?
ಹ್ಮ್. ಶೋಭೆ.
ಒಂದನ್ನು ತಿನ್ನು, ಏನು ಜಾಸ್ತಿ ಆಗಲಿಕ್ಕಿಲ್ಲ. ಸ್ವೀಟ್ ಮೈಲ್ಡ್ ಆಗಿ ಉಂಟು, ಜಾಸ್ತಿ ಹಾಕಲಿಲ್ಲ ಅವರು. ಕಿನ್ನಿ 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 ಪೊಪ್ಪ ಇಲ್ಲ ಅಲ್ಲಿ, ಅವರು ಫೋನ್ ಪಾತ್ರ ಒಂದುಲ್ಲೆ ಬೇಲೆ ಅನ್ಪುಣೆನ್ ತೋಜಾವಡು ನಿನ್ನನೆ ಸಾಕಲ್ಲ ಬಾಬೆ. ಇಂದು ಕರ್ಬದ ತವ, ಇಂದು ಅಪ್ಪದ ಕಾವಲಿ. ಕಾಲು ಗಂಟೆ ಬೆಚ್ಚ ಇಪ್ಪುನೊಂದು ಮುಟ್ಟರಾಪುಜಿ ಕರ್ಬದ ತುಲೆ ಕರ್ಬ ಏನಡ ಮಸ್ತ್ ಉಂಡು ಕರ್ಬದ ಪಾತ್ರೆ ಅಂತ. ಇಂದೆ ಇಂಬೇರು ಬರ್ಪುಣೆ ತೋಜುಜಿ, ಯಾನ್ ತಿನ್ಪೆ ಬಾಡ. ಒಂಜಿ ಗ್ಲಾಸ್ ಪೇರ್ಲ
ನೋಡಿ ಬಿತ್ತ. ಗಮ್ಮತ್ತಲ್ಲ.
ಚಾಲೆಂಜ್ ಕೊಟ್ಟಿದ್ದೆ ಭವಿಷ್ಯಗೆ, ಹತ್ತು ನಿಮಿಷ ಮಾಡಬೇಕಂತ.
ಇಲ್ಲಿ ಇದು ಪ್ರಾಕ್ಟೀಸ್.
ಒಂದು ಡೆಮೋ ಎಂತ ಹೇಳೋದಕ್ಕೆ?
ಇದು ಪ್ರಾಕ್ಟೀಸ್. ಅಲ್ಲಿ ಟೈಮರ್ ಇಡಿ ಮೊಬೈಲಲ್ಲಿ. ನಿಲ್ಲಿ ನಿಲ್ಲಿ.
Three go.
ಸರಿ ನೋಡಿ ಅಕ್ಕ, ನೋಡಿ ಬಾ. ಇದು ಮಾಡಿದ್ದು ನನ್ನೊಟ್ಟಿಗೆ ಚಾಲೆಂಜ್.
ಸೀರಿಯಸ್ ಆಗಿದೆ ಇರು ಬಾಬಾ. ಆಗ್ತದೆ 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 ನಿಂಗೆ. ಹಾಗೆಲ್ಲ ನೋಡಬೇಡ ನೀನು ನಿನ್ನ ಇದು. ಹಾಂ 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 try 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 ಮಾಡು ಟ್ರೈ ಮಾಡು.
ನಂಗೆ
ಆಯ್ತು ಆಯ್ತು, ಆಗ್ತದೆ
ನಿಮಿಷ ಆಯ್ತು.
ಎಷ್ಟು?
ಆಗ್ತದೆ ಆಗ್ತದೆ
ಅರ್ಧ ನಿಮಿಷ.
ಆಯ್ತು ಆಯ್ತು, ಆಗ್ತದೆ ಆಗ್ತದೆ.
ಎಂತ ಬಿತ್ತ ಈಗ? ಫಿಫ್ಟಿ ಒನ್ ಫಿಫ್ಟಿ ಸಿಗ್ತದೆ.
ಕೈಯನ್ನು ಮೇಲೆ ಇಡಂತೆ,
ಒಳ್ಳೆ ಚಾಕ್ಲೇಟ್.
ಹತ್ತು ನಿಮಿಷ ಮಾಡಿ.
ಕೈ ಮೇಲೆ ಮಾಡತ್ತೆ,
ಒಂದು ನಿಮಿಷ ಆಯ್ತು, ಮುಕ್ಕಾಲು ನಿಮಿಷ ಆಯ್ತು.
ಕೈ ಮೇಲೆ.
ಕೈ ಮೇಲೆ ತೆಗೆ ಮಾಡುದು. ಸಂಜೆ ಪಪ್ಪಡ ಗಾಡಿ.
ಈಗ ಅದರ
ಎಂತ ಊರಿ? ಅದು ವಾಪಸ್ ನಾಳೆ ಹಾಗೇನೆ ಆಗ್ತದೆ ಈಗ.
ಹೌದು.
ತೊಂದ್ರೆ.
ನಾ
ಡಬಲ್ ಸ್ಟ್ಯಾಂಡ್ ಹಾಕುವ, ಅದು ತೆಗಿಬಾರ್ದು. ಆಮೇಲೆ ಬಾ, ಡಬಲ್ ಸ್ಟ್ಯಾಂಡ್ ಹಾಕುವ. ಡಬಲ್ ಸ್ಟ್ಯಾಂಡ್ ಹಾಕಿದ್ದೇನೆ, ಸುಲಭ. ಬಾ, ಇದು ಹಿಂದೆ ಎಲ್ದು ಎಲ್ದು ಸಾಕು. ಬಾ.
ಹೇಗೆ ನನಗೆ ಆಗುದಿಲ್ಲ. ವಾರ ಇಡೀ ಮಿಷಿನ್ಗೆ ಪಾಡಿನ ಕುಂಟುನು ಡ್ರೈ ಆಯಿ ಬೊಕ್ಕ ಐನ್ ಅಂಚನೆ ಒಂಜಿ ಬೆಡ್ಶೀಟ್ ಪಾಡ್ದು ದೀಡ್ದಿಪ್ಪುವೆ. ಐನ್ Sunday ಯಾನ್ ಸೋಕುಡೆ ಮಡಿತುದು ದೀಡುನೆ. ನೈಟ್ಗ್ ಅಡುಗೆಲ ರೆಡಿ ಮಂತೊಂದುಲ್ಲೆ. ಬಿರಿಯಾನಿ ಮಂತೆ, ಚಿಕನ್ ಬಿರಿಯಾನಿ ಪನೀತ್ ಮಂತನೆ ಜೋಕ್ಲೆಗ್. ಬೊಕ್ಕ ಕಬಾಬ್ಲ ಒಂಚೂರು ಮನ್ಪುಗ ಪಂಡುದು. Sunday ಆಯಿನೆಡ್ದಾದ್ ಒಂಚೂರು ನಾನ್ ವೆಜ್ ಎಂಕ್ಲು ಏಪಲ ಮನ್ಪುವತ ಪಂಡುದು ಚಿಕನ್ ಚೂರು ಮಂತೆ. ಏಪಲ ನಾನ್ ವೆಜ್ಜೇ ಆತುಂಡು. ಪನೀತ್ ಸಮಯ ಆಂಡ್ ಚಿಕನ್ ಮಾತ ತಿನಂದೆ, ಅಂಚಾದ್ ಚಿಕನ್ ಮಂತೊಂದುಲ್ಲೆ.
ಪಾಯನ ಯಾನ್ ಯಾನ್ ಅಂತ ತಪ್ಪಿರ.
ಹ್ಮ್.